Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಂಬತ್ತಾರನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು ಎಪಿಸೋಡು. ಖಂಡಿತವಾಗ್ಲೂ ಏನು ಇವತ್ತು ಬಿಗ್ ಬಾಸ್ ಮನೆ ಆಯಿತಾ ಐಷಾರಾಮಿ ರೆಸಾರ್ಟ್ ಆಗಿತ್ತು. ನೋಡೋಕ್ಕಂತೂ ತುಂಬ ಖುಷಿ ಆಯಿತು. ಎಪಿಸೋಡ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿತ್ತು. ನನಗೆಲ್ಲರಿಗೂ ಆಯಿತಾ ನಿಜವಾಗ್ಲೂ ಏನು ರೆಸಾರ್ಟ್ ಸಿಬ್ಬಂದಿಗಳಾಗಿದ್ರಲ್ವ, ಅವ್ರಿಗೊಂದು ಹ್ಯಾಟ್ಸಪ್ ಹೇಳ್ತೀನಿ ನಿಮ್ಮ ತಾಳ್ಮೆಗೆ. Oh my goodness, hats off Mokshitha, manager Mokshitha, ನಿನ್ನ ತಾಳ್ಮೆಗೆ ಅಮ್ಮ, ನೀನು ತಾಳ್ಮೆಯ ಶಿಖರ ಮೋಕ್ಷಿತ. ನಿಜವಾಗ್ಲೂ ನಿನಗಿರುವಷ್ಟು ತಾಳ್ಮೆ ಒಂದು ಹತ್ತು ಪರ್ಸೆಂಟು ಕೂಡ ನಮಗಿದೆಯಾ ಅಂತಂದರೆ ನಿಜವಾಗ್ಲೂ ಇಲ್ಲ ಅಂತೀನಿ. ಸೂಪರ್ ಡೂಪರ್ ಮೋಕ್ಷಿತ, ಒಬ್ಬ ಮ್ಯಾನೇಜರ್ ಆಗಿ ಖಂಡಿತವಾಗೂ ನಿನ್ನ ತಾಳ್ಮೆಗೆ ಅವರಷ್ಟೆಲ್ಲ ನಿನ್ನನ್ನು ಉಗಿದ್ರೂ ಕೂಡ, ಅಂದರೆ ಉಗ್ರಂ ಮಂಜು ಆಗ್ಬೋದು, ಗೌತಮಿ ಆಗ್ಬೋದು, ಆಮೇಲೆ ಆಯಿತಾ ಶಿಶಿರ್, ಸಾರಿ ಶಿಶಿರ್ ಅಂತ ಬರುತ್ತೆ ಹೆಸರು, ಚೈತ್ರ ಕುಂದಾಪುರ ಅವರಾಗಿರ್ಬೋದು, ಅವರೆಲ್ಲನೂ ನಿನ್ನನ್ನು ಅಷ್ಟೆಲ್ಲ ಬೈತಾ ಇದ್ರು ಕೂಡ ಮೋಕ್ಷಿತ ಒಂದು ಚೂರು ನಿನ್ನ ಮುಖದಲ್ಲಿ ಕೋಪ ತೋರಿಸ್ದಂಗೆ ಅದೇ ಸ್ಮೈಲು, ಅದೇ ಒಂಥರ ಮುಗುಳ್ನಗೆಯಿಂದ ಇಡೀ ಎಪಿಸೋಡು ನೀವು ಆಯ್ತಾ ನಡ್ಕಂಡ್ರಿ ಅಲ್ಲ ಮೋಕ್ಷಿತ, ಹ್ಯಾಟ್ಸ್ ಆಫ್ ಮೋಕ್ಷಿತ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡ್ ಏನಪ್ಪ ಅಂತ ಅಂದರೆ ಸ್ಟಾರ್ಟಲ್ಲೇನೆ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡನಿಗೆ ಜಗಳ ಸ್ಟಾರ್ಟ್ ಆಗುತ್ತೆ. ಜಗಳ ಇಷ್ಟೇನೆ, ಯಾಕೋ ನಮ್ಮ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ಹೇಳಿದ್ದು ಸ್ವಲ್ಪ ಇಷ್ಟ ಆಗಲ್ಲ, ಅಂದರೆ <coughs> ನನಗಾಗಲ್ಲ, ನಾನು ಕಿಚನಾಗ ನಾನು ಅಡ್ಜಸ್ಟ್ ಆಗಲ್ಲ, ನನಗೆ ಕಿಚನ್ ಕೆಲಸ ಆಗಲ್ಲ, ನನಗೆ ಬೇರೆ ಕೆಲಸ ಕೊಡು ಅಂತಾರೆ. ಅಲ್ಲಿ ನಮ್ಮ ಭವ್ಯಗೌಡ ಏನನ್ ಏನು ಮಾಡ್ತಾರೆ, ವಾಗ್ವಾದಕ್ಕೆ ಇಳಿತಾರೆ, ಇಲ್ಲಿ ಎಲ್ಲರೂ ಮಾಡ್ತಿದ್ದೀವಿ ತಾನೆ ಅಂತ. ಆಮೇಲೆ ಈಗ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇಬ್ಬರೂ ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿರೋದ್ರಿಂದ ಇಬ್ಬರೂ ಕೂಡ ಆಯಿತಾ ಒಂದು ಬಾಂಡಿಂಗ್ ಇದೆ ಅವರಿಬ್ಬರು ಮಧ್ಯೆ. ಹಾಗಾಗಿ ನಾನು ಈ ಜಗಳನ ತುಂಬ ಸೀರಿಯಸ್ ಆಗೋ ಇಲ್ಲ ಭವ್ಯನ ಬಗ್ಗೆ ನೆಗೆಟಿವ್ ಆಗೋ ನಾನು ಏನೂ ಹೇಳಲ್ಲ. ಯಾಕೆ ಗೊತ್ತಾ, ಫ್ರೆಂಡ್ಶಿಪ್ಪು ಅಂದಾಗ ಆ ಒಂದು ವಾಗ್ವಾದ ಬಂದೇ ಬರುತ್ತೆ. ಅದಲ್ಲದೆ ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತಂದರೆ ಹೋದ ಸರಿ ನಮ್ಮ ಭವ್ಯಗೌಡ ಕ್ಯಾಪ್ಟನ್ ಆಗಿದ್ದಾಗ ಇದೇ ಕಾರಣಕ್ಕೆ ಸುದ್ ಸುದೀಪ್ ಸರ್ ಅವರು ವೀಕೆಂಡಲ್ಲಿ ಬೈದಿರ್ತಾರೆ ಭವ್ಯಗೌಡಗೆ, ಇದು ನಿಮ್ಮ ಕ್ಯಾಪ್ಟನ್ ಥರ ಇರಲಿಲ್ಲ, ಇದು ತ್ರಿವಿಕ್ರಮ್ ಅವ್ರ ಕ್ಯಾಪ್ಟನ್ ಥರ ಇತ್ತು ಅಂತ. ಅದನ್ನು ತಲೆಗೆ ತಗೊಂಡಂತಹ ನಮ್ಮ ಭವ್ಯಗೌಡವರು, ಓಕೆ ಈ ಸರಿ ಆದರೂ ನಾನು ಆನೆಸ್ಟಾಗಿ ನಾನು ಕ್ಯಾಪ್ಟನ್ ಆಗಬೇಕು, ಮತ್ತು ನಾನು ಯಾರ ಮಾತನ್ನು ಕೇಳಬಾರ್ದು, ನನಗೆ ಏನು ಅನ್ಸುತ್ತೆ ಅದನ್ನು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಅವರಿಬ್ಬರ ಮಧ್ಯೆ ಡಿಸ್ಟರ್ಬೆನ್ಸ್ ಬಂತು ಬಿಟ್ಟರೆ ತ್ರಿವಿಕ್ರಮಿಗಾಗಲಿ ಭವ್ಯಗೌಡಗಾಗಲಿ ಏನು ಅಂಥ ದೊಡ್ಡ ಜಗಳ ಏನಲ್ಲ, ಅದು ನಾನು ಕೂಲಾಗೆ ತಗೊಳ್ತೀನಿ, ಅದ್ರ ಬಗ್ಗೆ ನಾನು ಏನು ಜಾಸ್ತಿ ಮಾತಾಡಲ್ಲ. ಅದಾದ ನಂತರ ನಮ್ಮ ಚೈತ್ರ ಕುಂದಾಪುರವ್ರಿಗೂ ರಜತ್ಗೂ ಸ್ವಲ್ಪ ಹಾಗೆ, ಅಂದರೆ ಅವ್ರದ್ದು ಕಾಮಿಡಿ ಗೊತ್ತಲ್ಲ, ಅವರಿಬ್ಬರದ್ದು ಒಂಥರ ಟಾಮ್ ಅಂಡ್ ಜೆರಿ, ರಜತ್ ಮತ್ತು ನಮ್ಮ ಚೈತ್ರ ಕುಂದಾಪುರ ಅವ್ರದ್ದು ಅದೇ ರೀತಿ ನಡೆಯುತ್ತೆ.
ಅದಾದ ನಂತರ ಮಾರ್ನಿಂಗು ಬೆಳ್ ಬೆಳಿಗ್ಗೆನೆ ಎದ್ದಂಟ ಎದ್ದಂಟಾನೆ ಬಿಗ್ ಬಾಸು ಇಟ್ಟರು ನೋಡಿ ಹಾಪು ಅನ್ನೋ ರೀತಿ ಬೆಳ್ ಬೆಳಿಗ್ಗೆನೆ ಬಿಗ್ ಬಾಸ್ ಅವರು ಆಯಿತಾ, ಭವ್ಯಗೌಡ ನೀನೊಂದು ಟೀಮಿಗೆ ಕ್ಯಾಪ್ಟನ್ನು, ಚೈತ್ರಾ ಕುಂದಾಪುರ ಅವರೇ ನೀನೊಂದು ಟೀಮಿಗೆ ಕ್ಯಾಪ್ಟನ್ನು, ನೀವೇ ಆಯಿತಾ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಕಂಟೆಸ್ಟೆಂಟ್ಗಳನ್ನ. ಭವ್ಯ ಆಯ್ಕೆ ಮಾಡ್ಕೊಳ್ಳುವಂಥ ಕಂಟೆಸ್ಟೆಂಟು ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜು, ರಜತ್ತು ಆಯ್ಕೆ ಮಾಡ್ಕೊಳ್ತಾರೆ. ಅವ್ರನ್ನೂ ಸೇರಿ ಐದು ಅಂದರೆ ಫೈವ್ ಆಗ್ತಾರೆ. ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳೇ ಹತ್ತು ಜನ ಆಗಿರೋದ್ರಿಂದ ಹತ್ತು ಸ್ಪರ್ಧಿ ಅಂದರೆ ಅಲ್ಲಿಗೆ ನಾ ಭವ್ಯ ಕಡೆ ಫ ಫೋರ್ ಬರ್ತಾರೆ, ಈ ಕಡೆ ಚೈತ್ರ ಕಡೆ ಫೋರ್ ಬರ್ತಾರೆ. ಟೋಟಲ್ ಫೈವ್ ಫೈವ್ ಮೆಂಬರ್ ಆಗ್ತಾರೆ. ಹೋಟೆಲ್ ಸ್ಟಾಫ್ ಬಂದುಬಿಟ್ಟು ಫೈವ್ ಮೆಂಬರು, ಅದೇ ರೀತಿ ಆ ರೆಸ್ಟೋರೆಂಟಿಗೆ ಗೆಸ್ಟಾಗಿ ಬರುವಂಥವ್ರು ಫೈವ್ ಮೆಂಬರ್. ಈ ರೀತಿ ನಮ್ಮ ಬಿಗ್ ಬಾಸ್ ಅವರು ಇದು ಮಾಡ್ತಾರೆ. ನಮ್ಮ ಬಿಗ್ ಬಾಸ್ ಅವರೇನೆ ಅವರು ಫಸ್ಟೇ ಒಂದು ಪ್ಲ್ಯಾನ್ ಮಾಡಿ ಕೊಡ್ತಾರೆ. ಆವಾಗ ಏನಾಗ್ಬಿಡುತ್ತೆ, ಬಿಗ್ ಬಾಸ್ ಅವರು ಹೇಳಿದ್ದೇ ತಡ ನಮ್ಮ ಉಗ್ರ ಮಂಜು ಆಲ್ರೆಡಿ ಸ್ಟಾರ್ಟು. ಅಂದರೆ ಅವ್ರು ಆಲ್ರೆಡಿ ಪ್ರಿಪೇರ್ಡ್ ಆಗಿದೆ ಇದ್ದರು. ಅಂದರೆ ನಿನ್ನ ಡ್ರೆಸ್ಸೇ ಬಂದಿರಲಿಲ್ಲ, ಹೋಟೆಲ್ಸ್ ಅಂದರೆ ರೆಸ್ಟೋರೆಂಟ್ ಸ್ಟಾಫುಗಳಿಗೆ ಬಟ್ಟೆನೇ ಬಂದಿರಲಿಲ್ಲ, ಡ್ರೆಸ್ಸಸ್ಸೇ ಬಂದಿರಲಿಲ್ಲ. ಆಲ್ರೆಡಿ ಸ್ಟಾರ್ಟು, ನನ್ನ ಬಟ್ಟೆ ಐರನ್ ಮಾಡು, ನನಗೆ ಬಿಸಿನೀರು ಬೇಕು, ನನಗೆ ಅದು ಬೇಕು, ಹನುಮಂತ ನೆಕ್ಸ್ಟ್ ಲೆವೆಲ್ ಆಯಿತಾ. ಏನು ಸ್ಟಾರ್ಟು ಅವಾಗಲೇ ಯಾವಾಗ ಭವ್ಯ ಭವ್ಯಗೌಡ ಅವ್ರ ಟೀಮನ್ನು ಆಯ್ಕೆ ಮಾಡ್ತಾರೆ ಆ ಕ್ಷಣದಿಂದನೇ ಅವರಿಗೆ ಕ್ವಾಟ್ಲೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಿಜವಾಗ್ಲೂ ಹೋಟೆಲ್ಲು ಸ್ಟಾಪ್ ಆಗಿದ್ದಂತಹ ಮೋಕ್ಷಿತಾ, ಭವ್ಯಗೌಡ, ತ್ರಿವಿಕ್ರಮ್, ಧನ್ರಾಜು, ರಜತ್ ಇವ್ರ ಐದು ಜನಕ್ಕೂ ಹ್ಯಾಟ್ಸಪ್ ನಿಜವಾಗ್ಲೂ. ಯಾಕೆ ಅಂತಂದರೆ ತುಂಬ ತಾಳ್ಮೆಯಿಂದ ವರ್ತಿಸಿದ್ರು, ತುಂಬ ಅವ್ರು ಎಷ್ಟಾಗುತ್ತಷ್ಟು ಆಯಿತಾ ಅವರು ಅವರು ಅವ್ರ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕೆ ಟ್ರೈ ಮಾಡಿದರು ನಿಜವಾಗ್ಲೂ ಆಯಿತಾ. ತ್ರಿವಿಕ್ರಮು ಮತ್ತು ಭವ್ಯಗೌಡ ಕುಕ್ ಮಾಡಿದ್ದಾಗಿರ್ಬೋದು, ರಜತ್ ಸರ್ವ್ ಮಾಡಿದ್ದಾಗಿರ್ಬೋದು, ಧನರಾಜು ರಜತ್ ಸರ್ವ್ ಮಾಡಿದ್ದಾಗಿರ್ಬೋದು. ಅದಲ್ಲದೆ ಮೋಕ್ಷಿತ ಅಂತಲೂ ಎಲ್ಲರ ಕೈಯಲ್ಲೂ ಬೈಸ್ಕೊಂಡು ಮೋಕ್ಷ ಮ್ಯಾನೇಜರ್ ಮೋಕ್ಷಿತ ಮ್ಯಾನೇಜರ್ ಮೋಕ್ಷಿತ ಆ ಕಡೆಗೂ ಕರಿಯೋರು, ಈ ಕಡೆ ಈ ಕಡೆ ಆಯಿತಾ ಗೌತಮಿ ಕರೆದ್ರೆ ಆ ಕಡೆ ಉಗ್ರ ಮಂಜು ಮ್ಯಾನೇಜರ್ ಮೋಕ್ಷಿತ ಬಾ ಅನ್ನೋದು. ಯಪ್ಪ ಮೋಕ್ಷಿತನಂತೂ ಹೆಂಗೆ ಒಂದು ಈ ಎಪಿಸೋಡಲ್ಲಿ ಎಷ್ಟು ಓಡ್ಸಾಡಿಸ್ಬೋದು ಅಷ್ಟು ಓಡ್ಸಾಡಿಸ್ಬಿಟ್ರು. ಬಟ್ ಆದರೆ ಸ್ವಲ್ಪ ಓವರಾಗಿ ಮಾಡಿದರು ಅನಿಸುತ್ತೆ ಉಗ್ರಂ ಮಂಜು ಅವರು. ಹೆಂಗೆ ಗೊತ್ತಾ, ಜ್ಯೂಸ್ ಕೊಟ್ಟಿದ್ದ ಗ್ಲಾಸ್ನೆಲ್ಲ ಒಡೆದಾಕಿದ್ದು, ಕೂಗಾಡಿದ್ದು, ಮೋಕ್ಷಿತನ ಮೇಲೆ ಕೂಗಾಡಿದ್ದು, ನೀನೇನು ಲಾಯಕ್ಕಿಲ್ಲ ಅಂದಿದ್ದು, ಹಾಗೆ ಹೀಗೆ ಅದೆಲ್ಲ ತುಂಬ ತಪ್ಪು. ಯಾಕೆ ಅಂತಂದರೆ ಮೊದಲು ಕೂಡ ಈ ಥರ ಹೋಟೆಲ್ ಟಾಸ್ಕ್ಗಳು ನಡೆದಿದ್ದಾವೆ, ಯಾವುದೇ ಕಾರಣಕ್ಕೂ ಪ್ರಾಪರ್ಟಿ ಡ್ಯಾಮೇಜ್ ಮಾಡೋಂಗಿಲ್ಲ. ಪ್ರಾಪರ್ಟಿ ಏನಿದೆ ಅದೆಲ್ಲ ಬಿಗ್ ಬಾಸ್ ಪ್ರಾಪರ್ಟಿ, ಹಾಗಾಗಿ ಯಾವುದೂ ಕೂಡ ಡ್ಯಾಮೇಜ್ ಮಾಡೋಂಗಿಲ್ಲ. ಇದ್ರ ಬಗ್ಗೆ ಸುದೀಪ್ ಸರ್ ಅವ್ರು ಕೇಳ್ತಾರೆ ಖಂಡಿತವಾಗೂ. ತುಂಬ ಓವರಾಗಿ ಮಾಡಿದರೆ ಇದನ್ನು ತುಂಬ ಚೆನ್ನಾಗಿ ಹ್ಯಾಂಡ್ಲು ಮಾಡ್ಬೋದಿತ್ತು. ಉಗ್ರಂ ಮಂಜು ಅವರು ಏನು ಗೆಸ್ಟಾಗಿ ಬಂದಿದ್ರಲ್ವ, ತುಂಬ ಚೆನ್ನಾಗಿ ಅವ್ರನ್ನ ಯೂಸ್ ಮಾಡ್ಕೋಬೋದಿತ್ತು. ಅವ್ರ ಹತ್ರ ಮೋಕ್ಷಿತನ್ಗೆ ಒಳ್ಳೆ ಚೆನ್ನಾಗಿ ಹಾಡು ಹಾಡು ಹೇಳೋಕ್ಕೆ ಬರುತ್ತೆ, ಹಾಡು ಹೇಳಿಸ್ಬೋದಿತ್ತು. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡನ ಹತ್ರ ಡ್ಯಾನ್ಸ್ ಮಾಡಿಸ್ಬೋದಿತ್ತು, ರಜತ್ ಅವ್ರ ಹತ್ರ ಯಾವುದಾದ್ರೂ ಒಂದು ಟಪ್ಪಂಗುಚ್ಚಿ ಮಾಡಿಸ್ಬೋದಿತ್ತು, ಧನರಾಜ್ ಅವ್ರ ಹತ್ರ ಏನಾದರೂ ಹ್ಯಾಕ್ಟ್ ಸ್ಕಿಟ್ ಮಾಡಿಸ್ಬೋದಿತ್ತು. ಹಾಗೆ ಮನರಂಜನೆ ಆಗಿ ಇದನ್ನು ತಗೊಂಡೋಗ್ಬೋದಿತ್ತು. ಇವ್ರು ಏನು ಮಾಡಿದ್ರು ಅಂತಂದರೆ ಓವರಾಗಿ ಮಾಡೋಕ್ಕೋಗಿ ಅದೆಲ್ಲ ಒಂಥರ ನೋಡೋಕ್ಕೆ ನಮಗೆ ಆಗದೆ ರೀತಿ ಮಾಡಿಬಿಟ್ರು. ಅಂತಂದರೆ ಊಟದಲ್ಲಿ, ಜ್ಯೂಸಲ್ಲಿ, ಇದರಲ್ಲೇ ಮುಗ್ದೋಯ್ತು ಬಿಟ್ಟರೆ ಬೇರೆ ಅಂಥದ್ದು ನಮಗೆ ಇದು ಮಾಡಬೇಕು ಅಂತ ಅನಿಸ್ಲೇ ಇಲ್ಲ. ಅದಾದ ನಂತರ ಆಯಿತಾ, ಹೊರಗಡೆ ಸ್ವಿಮ್ಮಿಂಗ್ ಪೂಲಲ್ಲಿ ನಮ್ಮ ಹನುಮಂತ ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಪಾಪ ನಮ್ಮ ಧನರಾಜನ ಗೋಳೈಕೊಂಬಿಟ್ಟ. ಅದಲ್ಲದೆ ಗೌತಮಿ ಪಾಪ ನಮ್ಮ ಭವ್ಯಗೌಡನ ಹತ್ರ ಮಸಾಜು ಆಯಿತಾ, ಮಸಾಜ್ ಜೊತೆ ಕಾಫಿ ಬೇಕು ಅಂತ ಮೋಕ್ಷಿತನಿಗೆ. ಅದಲ್ಲದೆ ಪಾಪ ನಮ್ಮ ತ್ರಿವಿಕ್ರಮು, ರಜತ್ತು, ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ ಅವ್ರದ್ದು ಬಟ್ಟೆ ವಾಶ್ ಮಾಡಿದ್ರು. ನಿಜವಾಗ್ಲೂ ತುಂಬ ನೀಟಾಗಿ ವಾಶ್ ಮಾಡಿದ್ರು. ತ್ರಿವಿಕ್ರಮ್ ಅವರಂತೂ, ತ್ರಿವಿಕ್ರಮ್ ನೀನು ಒಂಥರ ಶಾಂತ ಮೂರ್ತಿ ಆಗ್ಬಿಟ್ಟಿದ್ದಾರೆ. ನೀಟಾಗಿ ವಾಶ್ ಮಾಡಿದರು ಐಶ್ವರ್ಯ ಅವ್ರ ಬಟ್ಟೆನ, ತುಂಬ ನೀಟಾಗಿ ವಾಶ್ ಮಾಡಿದರು. ಆಮೇಲೆ ರಜತ್ ಒಂದು ಕಡೆ ಕೋಪ ಬಂದು ಬಟ್ಟೆ ಹಾಕೊಂಡು ಗುಮ್ತಾಯಿದ್ರು. ಆಮೇಲೆ ಮೋಕ್ಷಿತ ಬಂದಿದ್ರು, ಸಿಟ್ಟು ಮಾಡ್ಕೊಬೇಡಿ, ಮಾಡಿ ಮಾಡಿ ಅಂತ. ಅಲ್ಲಿ ಉಗ್ರ ಮಂಜು ಬೇರೆ ಕೂಗಾಡ್ತಾ ಇದ್ರು. ಯಪ್ಪ, ಹೋಟೆಲ್ ಕ್ಲೋಸ್ ಆದಮೇಲೆ ಚಿತ್ರಾನ್ನ ಕೊಡಿ ಅಂದರೆ ಪಾಪ ಅವರೇ ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದಾರಂತೆ, ಅದರಲ್ಲಿ ಹೆಂಗೆ ಕೊಡೋಕ್ಕಾಗುತ್ತೆ ಹೇಳಿ ಪಾಪ. ಏನು ಇವ್ರು ಯಾತ್ರಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಬೆಟ್ರಾಗಿ ಮಾಡ್ಬೋದಿತ್ತು ಅಂತ ನನಗನ್ನಿಸ್ತು. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತಾ ಗೊತ್ತಿಲ್ಲ, ಇನ್ನೂ ಬೆಟ್ರಾಗಿ ಮಾಡ್ಬೋದಿತ್ತು. ಒಂಥರ ತ್ರಿವಿಕ್ರಮ್ ಆಗಲಿ, ಮೋಕ್ಷಿತ ಆಗಲಿ, ಭವ್ಯಗೌಡ, ರಜತ್ ಮತ್ತು ಧನರಾಜ್ ತುಂಬ ನೀಟಾಗಿ ಹ್ಯಾಂಡ್ಲು ಮಾಡಿದರು. ಅವರ ಕೋಪನ್ನೆಲ್ಲ ಒಳಗಡೆ ನುಂಗ್ಕೊಂಡು ಹ್ಯಾಂಡ್ಲು ಮಾಡಿದರು. ಅದ್ರ ಮಧ್ಯದಲ್ಲಿ ನಮ್ಮ ಧನರಾಜು ವೆಜ್ಜು ಮೊಮೋಸ್ ಅಂತೇಳಿ ಚಿಕನ್ ಇದನ್ನು ತಿಂದ್ಬಿಟ್ಟು ಅಯ್ಯಯ್ಯೋ ಅಂತೇಳಿ ಹೋಗಿ ದೇವ್ರ ಹತ್ರ ಕ್ಷಮೆನೂ ಕೂಡ ಕೇಳಿದರು. ಟೋಟಲಿಯಾಗಿ ತುಂಬಾ ಚೆನ್ನಾಗಿ ನಡ್ಕೊಂಡು ಬಂತು. ನೋಡಬೇಕು ನಾಳೆ ಎಪಿಸೋಡಲ್ಲಿ ಇನ್ನೇನೇನೆಲ್ಲ ಆಗುತ್ತೆ ಅಂತೇಳಿ. ಬಟ್ ಇವತ್ತು ಮಾತ್ರ ಸ್ಪಾ ಇತ್ತು, ಆಮೇಲೆ ಅವರಿಗೆ ಆಯಿತಾ ಮಸಾಜ್ ಇತ್ತು, ಒಳ್ಳೆ ಫುಡ್ ಇತ್ತು, ಜ್ಯೂಸು ಆಯಿತಾ, ಅವ್ರಿಗೆ ಏನೆಲ್ಲ ಮಾಡಬೇಕು ಪಾಪ. ಈ ಏನು ರೆಸ್ಟೋರೆಂಟು ಸ್ಟಾಪ್ ಆಗಿದ್ದಂತಹ ಈ ಟೀಮ್ ಏನಿದೆ ಆಯಿತಾ, ಮೋಕ್ಷಿತ ಮತ್ತು ತ್ರಿವಿಕ್ರಮು ಭವ್ಯಗೌಡರ ಟೀಮು ತುಂಬ ಚೆನ್ನಾಗಿ ನಿಭಾಯಿಸ್ತು. ಅದಲ್ಲದೆ ಸ್ಟಾರ್ ವಿಷಯಕ್ಕೆ ಬಂದರೆ ಇವತ್ತು ರೆಸ್ಟೋರೆಂಟು ಟೀಮಿಗೆ ಸಿಕ್ಕಿರುವಂಥ ಸ್ಟಾರು ಆರು ಟೀಮ್ ಸಿಕ್ತು, ಆರು ಸಾರಿ ಆರು ಟೀಮಲ್ಲ ಆರು ಸ್ಟಾರ್ ಸಿಕ್ತು. ಆ ಸಿಕ್ಸ್ ಸ್ಟಾರ್ನ ನಮ್ಮ ಭವ್ಯಗೌಡರು ಕಲೆಕ್ಟ್ ಮಾಡ್ಕೊಂಡ್ರು, ಖುಷಿ ಆಯಿತು ಅವರಿಗೆ. ಸಿಕ್ಸ್ ಸ್ಟಾರ್ ಸಿಕ್ತು ಅಂತ ಖುಷಿ ಆಯಿತು. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂದರೆ ಒಂದು ಟೆನ್ ಸ್ಟಾರ್ ಕೊಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಸಿಕ್ಸ್ ಕೊಟ್ಟಿದ್ದು ಸ್ವಲ್ಪ ಕಮ್ಮಿ ಆಯಿತು ಅಂತ ನನಗನ್ನಿಸ್ತು. ಅದಕ್ಕೆ ಪಾಪ ತ್ರಿವಿಕ್ರಮ್ಗೆ ಏನಂತ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಮೋಕ್ಷಿತನಿಗೂ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಯಾಕೆಂದರೆ ಅವರು ಡೇ ಅಂದರೆ ಸ್ಟಾರ್ಟ್ ಆಗಿದ್ದರಿಂದ ಎಂಡ್ ರಾತ್ರಿ ಆಗೋ ತನಕನೂ ಒಂದು ನಿಮಿಷ ಕೂತಿಲ್ಲ. ಮೋಕ್ಷಿತ ಆಗಲಿ, ತ್ರಿವಿಕ್ರಮ್ ಆಗಲಿ, ಭವ್ಯಗೌಡ ಆಗಲಿ, ಧನರಾಜು, ರಜತ್, ಡೇ ಸ್ಟಾರ್ಟಿಂದ ಮಾರ್ನಿಂಗಿಂದ ರಾತ್ರಿ ಮಲಗೋ ತನಕ ಅಷ್ಟು ಕೆಲಸ ಮಾಡಿದ್ದಾರೆ. ಅವ್ರು ಹೇಳಿದ್ದನ್ನ ಇಂಥದ್ದು ಮಾಡಿಲ್ಲ ಅನ್ನಂಗಿಲ್ಲ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಅವರು ಗಲೀಜು ಮಾಡ್ತಾನೆ ಇದ್ದಾರೆ, ಇವ್ರು ಕ್ಲೀನ್ ಮಾಡ್ತಾನೆ ಇದ್ದಾರೆ, ಗಲೀಜು ಮಾಡ್ತಾನೆ ಇದ್ದಾರೆ, ಕ್ಲೀನ್ ಮಾಡ್ತಾನೆ. ನಿಜವಾಗ್ಲೂ ಹೋಟೆಲ್ ಸ್ಟಾಪಾಗಿ ಏನು ರೆಸ್ಟೋರೆಂಟ್ ಸ್ಟಾಪ್ ಆಗಿದ್ದಂಥ ಅಷ್ಟು ಜನಕ್ಕೂ ನಿಜವಾಗ್ಲೂ ಒಂದು ದೊಡ್ಡ ಚಪ್ಪಾಳೆ. ಚೈತ್ರ ಆಗಲಿ, ಉಗ್ರ ಮಂಜು ಆಗಲಿ, ಗೌತಮಿ, ಹನುಮಂತು, ಇವರು ಐಶ್ವರ್ಯ, ಇವರು ನಾನು ಏನು ಹೇಳ್ತೀನಿ ಅಂದರೆ, ನೀವು ಗೆಸ್ಟಾಗಿ ಬಂದವರು ರಾಯಲ್ ಆಗಿ ಬರಬೇಕಿತ್ತು. ಅಂದರೆ ಸ್ವಲ್ಪ ಒಳ್ಳೆ ಡ್ರೆಸ್ಅಪ್ ಆಗಿ ರಾಯಲ್ಲಾಗಿ ಬಂದು, ಆಯಿತಾ, ಡೈನಿಂಗ್ ಟೇಬಲಲ್ಲಿ ಕೂತ್ಕೊಳೋದು, ಆಮೇಲೆ ಫುಡ್ಡನ್ನು ಟೇಸ್ಟ್ ಮಾಡೋದು, ಆಯಿತಾ. ಅದೇ ರೀತಿ ಒಂದು ಅವ್ರ ಹತ್ರ ತುಂಬ ಒಂದು ಅನ್ಯೋನ್ಯತೆಯಿಂದ ಅವ್ರ ಹತ್ರ ಒಳ್ಳೆ ಕೆಲಸಗಳು ಮಾಡಿಸ್ಕೋಬೋದಿತ್ತು. ಅವ್ರ ಹತ್ರ ಒಂದು ಒಳ್ಳೆ ಸಾಂಗ್ಸ್ ಹೇಳಿಸ್ಕೊಳೋದು, ಡ್ಯಾನ್ಸ್ ಮಾಡಿಸ್ಕೊಳೋದು, ತುಂಬ ಅಂದರೆ ನೀವು ಎಂಜಾಯ್ ಮಾಡ್ಬೋದಿತ್ತು. ಹೊರಗಡೆಯಿಂದ ನೋಡ್ತಿರುವಂಥ ಪ್ರೇಕ್ಷಕರಿಗೂ ಒಂದು ಎಂಟರ್ಟೈನ್ಮೆಂಟ್ ಕೊಡ್ಬೋದಿತ್ತು. ಬಟ್ ನೀವು ರಾಂಗ್ ರೂಟಲ್ಲಿ, ರಾಂಗ್ ಅಲ್ಲಿ ನೀವು ಅಂದರೆ ಅದೊಂಥರ ಚೆನ್ನಾಗಾಗಲಿಲ್ಲ. ಅಂದರೆ ನೀವು ರಾಂಗ್ ರೂಟಲ್ಲಿ ತಗೊಂಡೋದ್ರಿ. ಒಂದು ರೆಸ್ಟೋರೆಂಟ್ ಟಾಸ್ಕ್ ಅಂದರೆ ಸ್ಟಾಫ್ಸು ಏನು ಗೊತ್ತಾ, ಅವರನ್ನು ನೀವು ಏನು ಗೊತ್ತಾ ತುಂಬ ವಿನಯದಿಂದ ಅವ್ರ ಹತ್ರ ನಡ್ಕೋಬೇಕು. ನೀವು ಅಲ್ಲಿ ಅವರು ಸ್ಟಾಫ್ಸು ಮತ್ತು ನೀವು ಗೆಸ್ಟ್ ಆಗಿರ್ತೀರ. ನಿಮ್ಮ ಒಂದು ನಡವಳಿಕೆ ಹೊರಗಡೆ ನೋಡುವಂತಹ ಪ್ರೇಕ್ಷಕರು ನಿಮ್ಮನ್ನು ಅವರು ಅಪ್ರಿಷಿಯೇಟ್ ಮಾಡಬೇಕು, ಆಯಿತಾ. ನಿಮ್ಮ ಬಾಂಧವ್ಯನ ನೋಡಿ ಅಪ್ರಿಷಿಯೇಟ್ ಮಾಡಬೇಕು, ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ. ನೀವಲ್ಲಿ ತುಂಬ ಓವರಾಗಿ ಮಾಡೋಕ್ಕೆ ಹೋದಾಗ ಏನಾಗುತ್ತೆ ಗೊತ್ತಾ, ಅದು ನೋಡೋಕ್ಕಷ್ಟು ಚೆನ್ನಾಗಿ ಕಾಣಲ್ಲ ಹೊರಗಡೆಯಿಂದ. ನೋಡಿದಂಥ ಪ್ರೇಕ್ಷಕರಿಗೆ ಏನು ಅನ್ನಿಸ್ತು ಗೊತ್ತಾ, ನೀವು ತುಂಬ ಓವರ್ ಮಾಡಿದ್ರಿ ಅನ್ನಿಸ್ತು. ಇದನ್ನು ಚೈತ್ರ ಕುಂದಾಪುರ ಅವರು ಅವ್ರ ಟೀಮ್ ಮೇಟ್ಸಿಗೆ ಹೇಳ್ಬೇಕಿತ್ತು, ತುಂಬ ಓವರ್ ಆಗೋದು ಬೇಡ, ನಾವು ಇವರಿಂದ ಎಂಟರ್ಟೈನ್ಮೆಂಟ್ ತೆಗಿಯೋಣ, ಹೊರಗಡೆ ಇರುವಂಥ ಪ್ರೇಕ್ಷಕರು ಹ್ಯಾಪಿ ಮಾಡೋಣ, ಪ್ರೇಕ್ಷಕರು ನೋಡುವಂಥ ಪ್ರೇಕ್ಷಕರನ್ನ ನಾವು ಹ್ಯಾಪಿ ಮಾಡೋಣ ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗೂ ಇವತ್ತಿನ ಎಪಿಸೋಡು ಸೂಪರ್ ಡೂಪರ್ ಆಗಿರೋದು. ಹೋಟೆಲ್ ಸಿಬ್ಬಂದಿಯಾಗಿ, ಒಂದು ರೆಸ್ಟೋರೆಂಟ್ ಸಿಬ್ಬಂದಿಯಾಗಿ ಅವ್ರು ಏನು ಮಾಡಬೇಕು ಅದನ್ನು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಇವರು ಗೆಸ್ಟಾಗಿ ಇನ್ನೂ ಸ್ವಲ್ಪ ಬೆಟ್ರಾಗಿ ಮಾಡ್ಬೋದಿತ್ತು, ಇನ್ನೂ ಸ್ವಲ್ಪ ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡಿಸ್ಬೋದಿತ್ತು, ಇಲ್ಲ ಇನ್ನೇನಾದರೂ ಒಂದು ಎಂಜಾಯ್ ಮಾಡೋ ಅಂಥದ್ದು ಹೊರಗಡೆ ಇರುವ ಪ್ರೇಕ್ಷಕರು ಎಂಜಾಯ್ ಮಾಡೋ ರೀತಿ ಏನಾದರೂ ಒಂದು ಮಾಡಿಸ್ಬೋದಿತ್ತು. ಬಟ್ ಅದರಲ್ಲಿ ಫೇಲ್ ಆಗಿದ್ದಾರೆ ಅಂತೀನಿ. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.